ಅದು ಹೊಂಟಿಲ್ಲ, ಅದ್ರ ಮ್ಯಾಗ ಒಂದು ಹಾಡು ಕಟ್ಟೋದ.
ಹ್ಮ್.
ಈ ಮೇವು ತರಕ್ ಹೊಂಟ್ರಪ್ಪ ಕುರಿಗೆ ಪರಿಗೆ ತಪ್ಪ, ಅದ್ರ ಮ್ಯಾಗ ಒಂದು ಹಾಡು ಕಟ್ಟೋದ.
ಹಾ. ಹಾ. ಹ್ಮ್.
ಯಾರೋ ಒಬ್ಬ ಅಲ್ಲಿ ಕರೆಂಟ್ ಹಿಡ್ ಸತ್ತಂದ್ರ ಅವನ ಮ್ಯಾಗ ಒಂದು ಹಾಡು ಕಟ್ಟೋದ. ಹಿಂಗೆ ಮಾಡ್ಕಂತ ಒಟ್ಟ ಹಾಡು ಹೇಳ್ಕೊಂತ ಹೋದ. ಈಗ ಹಿಂಗ.
ಈಗ ಮೊದ್ಲು ನೀವು ಬೈತಿರ್ಬೇಕ್ರಿ ಅವ್ರಿಗೆ, ಏನ್ ಹಾಡು ಹೇಳ್ತಿ ಹಂಗ ಹಿಂಗ ಅಂತೇಳಿ.
ಏ ಇಲ್ಲೇ ಇದ್ದಾವ ಮೊದಲ, ಸಣ್ಣಾಗಿರ್ತಾವ, ಮೂರನೇತೆ ಕಲ್ತಾವ
<laughs> ಮತ್ ಹಂಗೆಲ್ಲ ಫಸ್ಟಿಗೆಲ್ಲ ಅಂದೇವ್ರಿ.
ಹಾ.
ಇಲ್ಲೇ.
ಹಾ.
ಬೇದೆ ಹೊಡೆದು ಇಲ್ಲೇ ಹೊಲಕ್ಕೆ ಹೋಗ್ತಿದ್ದವ.
ಹಾ.
ಎಲ್ಲಿ ಸಾಲಿ ಕಲ್ಯಾಕ ಇಲ್ಲಿ ಕತ್ರಿಕೊಪ್ಪ ಅಲ್ಲಿ ಆ ಗೊಲ್ರ ಮನ್ಯಾಗ ಪನ್ಯಾಗ ಸೇರವ. ಅವಾಗ ಏನು ಪಾಪ ಅವ್ನ್ ಗೊತ್ತ, ಸಣ್ಣವಲ್ಲ, ಹಂಗ ಒಟ್ಟ ಹೋಗ್ತಿದ್ದ, ಸಾಲಿ ಹೋಗ್ತಿದ್ದ, ಅಲ್ಲಿಂದ
ಹಾ.
ಅಲ್ಲಿಗೆ ಹೋಗೋ ಮುಂದ್ ನಮ್ಮ ಮನ್ಯಾಗ ಫಸ್ಟಿಗೆ ನಮ್ಮ ಮನ್ಯಾಗ ಬಿಟ್ಟಿನ್ರಿ ಅವ್ರ.
ಬರ್ತಿದ್ದ. ಇಲ್ಲೇ ಇದ್ದವ ನಮ್ಮ ಮನ್ಯಾಗ ಒಂದಿಟ್ಟು ದಿನ.
ಹಾ.
ಬಿಟ್ಟು ಒಂದ್ 2 ವರ್ಷ
ಅಂದ್ರ ಅವ್ರ ಅಪ್ಪ ಕುರಿಯಾಗಿದ್ರೇನ್ರಿ ಅವಾಗ?
ಹ್ಞೂ,
ಕುರಿ ಆಗಿದ್ರು ಅವಾಗ.
ಹಾ.
ಅವ್ರಿಗೆ ಪಾಪತ್ರಿ.
ಅವಾಗ ನಾವ ಇದ್ವಿ ಇಲ್ಲಿ ಮನ್ಯಾಗ.
ಹಾ.
ಇಲ್ಲೇ ನಮ್ಮ ಮನ್ಯಾಗ ಇದ್ದು ಒಂದ್ 2 ವರ್ಷ ಕಲ್ತ.
ಹಾ.
ಮತ್ ಏನೇನ ಹಂಗ ಒಟ್ಟು ಇದು ಬಂದ್ ಅತ್ಲ ಕುರಿ ಕಡೆ ಹೋದ ಅವ. ಇಲ್ಲಿ ಕಲಿಯೋದ ಬಿಟ್ಟು ಹೋದ.
ಗೈಸ್, ಇದೇ ನೋಡ್ರಿ ಬಾಳು ಬೆಳಗುಂದಿ ಅವರ ಹಳೆ ಸ್ಟುಡಿಯೋ. ಈ ಸ್ಟುಡಿಯೋ ಈಗ ಸದ್ಯ ಬಂದೈತಿ. ಈಗ ಅವ್ರು ಬೇರೆ ಹೊಸ ಸ್ಟುಡಿಯೋ ಮಾಡ್ಯಾರ. ಆ ಸ್ಟುಡಿಯೋ ಎಲ್ಲೈತಿ ಅಂತ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡ್ರಿ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ನಾ ಈಗ ಸದ್ಯ ಎಲ್ಲಿದ್ದೇನೆ ಅಂತಂದ್ರೆ ಯೂಟ್ಯೂಬ್ ಒಳಗೆ ಜನಪದ ಲೋಕವನ್ನು ರಂಜಿಸಿ ಈಗ ಸದ್ಯ ಜೀ ಕನ್ನಡದೊಳಗೆ ಕಾಲಿಟ್ಟಿರ್ತಕ್ಕಂಥ ಸಿಂಗರ್ ಬಾಳು ಬೆಳಗುಂದಿ ಅವ್ರ ಮನೆಯಲ್ಲಿ. ಬರ್ರಿ, ಅವ್ರ ಅವ್ವ ಅಪ್ಪನ ಮಾತಾಡ್ಸುನು, ಅವ್ರ ಕುರಿಗಳು ಎಷ್ಟದಾವು, ಹೊಲ ಎಷ್ಟೈತಿ, ಮನಿ ಪನಿ ಎಲ್ಲ ತೋರಿಸ್ತೇನಿ. ಸ್ಟೇ ಟ್ಯೂನ್. ಬಾಳು ಅವ್ರಿಗೆ ಏನಾಗ್ಬೇಕ್ರಿ ನೀವು?
ಅವ ಮಗ ಆಗ್ಬೇಕ್ರಿ, ತಮ್ಮನ ಮಗ.
ಹಾ. ತಮ್ಮನ ಮಗ ಆಗ್ಬೇಕೇನ್ರಿ? ಈಗೆಲ್ಲ ಟಿವಿ ಅಪ್ಪ ಹೋಗ್ಯಾರಲ್ರಿ, ಹೆಂಗ್ ಅನ್ಸೈತ್ರಿ ನಿಮ್ಗೆ?
ಏ ಭಾಳ ಚಲೋ ಅನಿಸ್ತೈತಿ ನಮಗೆ.
ಹಾ ರೀ.
ಚಲೋ ಅನ್ಸ್ತೈತ್ರಿ.
ಹಾ ರೀ.
ಇದು ಯಾಕಂದ್ರೆ ಅವನು ಭಾಳ ಜನ ಕಲ್ಕೊಂತಿದ್ದ, ಅದು ಏನೇನು ಮಾಡಿ ಅಲ್ಲಿ ಹೋಗ್ಯಾನ ಒಟ್ಟು.
ಈಗ ಸಾದಾ ಕುರಿಕಾಯಿ ಮನುಷ್ಯ ಇಷ್ಟೆಲ್ಲ ಫೇಮಸ್ ಆದಲ್ರಿ, ಹೆಂಗ್ ಹೆಂಗ್
ಹಾ,
ಹೌದು ಹೌದು ಹೌದು, ನಮಗೂ ಆದ್ರೆ ಭಾಳ ಖುಷಿ
ಅಂತೀರಿ, ಹೆಂಗ್ ಏನಿದ್ರಿ?
ಅಡ್ಡಿ ಇಲ್ರಿ,
ಆಗೈತಿ ನಮ್ಗೆ.
ಹಾ ರೀ.
ಅಡ್ಡಿ ಇಲ್ಲ.
ಭಾಳ ಖುಷಿ ಆಯ್ದಕ್ಕೆ ಹೋಗ್ಲಿ, ಇನ್ನೂ ಮಾಡ್ಕೊಂತ ಹೋಗ್ಲಿ ಅಂತ ನಾವು.
ಕುರಿ ಪರಿ ಎಷ್ಟು ಅದಾವ್ರಿ ಬಾಳವ್ರಿ?
ಕುರಿ ಒಂದು 200-300 ಹಾಕವು.
ಹಾ, ಹೊಲ ರೀ?
ಹೊಲ 1.5 ಎಕರೆ ಐತಿ ಒಟ್ಟ. ಅಲ್ಲಿ ಒಂದಿಟ್ಟು ಹೊಲ ಹಿಡ್ದಾರು.
ಎಲ್ಲಿ ರೀ?
ಅಲ್ಲಿ ಸಂಗೂರ್ ಅಂತ.
ಮೂಲ ಊರು ಯಾವ್ದ್ರಿ ಬಾಳವ್ರದ್ರಿ?
ಮೂಲೂರು ಬೆಳಗುಂದಿ, ಅತ್ತಕ ಚಿಕ್ಕೋಡಿ,
ಎಲ್ಲಿ ರೀ?
ಅವ್ರ ಅಜ್ಜ ಅಮ್ಮನೂರು ಇದ್ರಿ, ಅದ ಇದು ಸಿರ್ಗಾವ್ ರೀ.
ಶಿರ್ಗಾಂವ.
ಹಾ ಹಾ.
ಅಲ್ಲಿಂದ ಅವ್ರ ಅಜ್ಜ ಅಮ್ಮ ಇಲ್ಲಿ ಬಂದು ಉಳ್ಕೊಂಡು ಮತ್ ಇಲ್ಲೇ
ಹ್ಮ್ ಹ್ಮ್.
ಈ ಹೆಸರು ಎಬ್ಸಾಕತ್ತೆ ಕತ್ರಿಕೊಪ್ಪ ಅಂತೇಳಿ.
ವಾಸ ಆಗ್ಯಾರ ಹೊಲ ಹಿಡ್ಕೊಂಡು.
ಹ್ಮ್ ಹ್ಮ್.
ಇದು ಕತ್ರಿಕೊಪ್ಪ ಆಗೈತೆ ಇಲ್ಲಿ, ಕತ್ರಿಕೊಪ್ಪ ಅಂತ.
ಹಾ.
ಇಲ್ಲಿ ಬಂದು ನಾವು ಸುಮಾರು ವರ್ಷ ಆಯ್ತು. ನಾವು ಇನ್ನೂ ನಾಟಕ ಚಡ್ಡಿ ಹಾಕೋಕೆ ಬರ್ತಿದ್ದಿಲ್ಲ, ಅವಾಗ ಬಂದು ಉಳ್ಕೊಂಡಾರ ಇಲ್ಲಿ.
ಅದಲ್ರಿ, ಬಾಳು ಬೆಳಗುಂದ್ರಿ ಫೇಮಸ್ ಅದಾರ್ರಿ, ದೊಡ್ಡ ದೊಡ್ಡ ಕಾರ್ ಪರ ಅದಾವ್ರಿ, ಮನಿನೂ ದೊಡ್ಡದ್ ಕಟ್ಸಿಲ್ಲಲ್ರಿ?
ಮನಿ ಯಾಕಂದ್ರೆ ಇತ್ತಿತ್ತಾಗ ಒಂದಿಟ್ಟು ಮಾಡೋದ ಸಣ್ಣ.
ಮನಿ ಫಸ್ಟ್ ಅವನು ಫಸ್ಟ್ ಇನ್ನು ಸಣ್ಣವಿದ್ದ ಅವಾಗ ಕಟ್ಸಿದ್ದ ಅದ.
ಹಾ ಹಾ.
ಹಾಂ,
ಅಷ್ಟ್ರ ನಂತರ ಮತ್ತೀಗ ಹೊಳ್ಳಿ ಕಟ್ಸಾಕ್ ಆಗ್ಬೇಕಲ್ರಿ. ಇನ್ ಮುಂದ್ ಕಟ್ಟಿಸ್ಬೋದು,
ಇನ್ ಮ್ಯಾಗ ಕಟ್ತಾರ, ಇನ್ನ
ಹಾ.
ಈಗ ಸದ್ಯ ಹಂಗ ಅಷ್ಟೈತಿ.
ಕಟ್ಬೋದು. ಯಾಕಂದ್ರೆ ಇನ್ನ ತಕ ಬರೀ ಬಡತನ ಆಗ್ಲಿ ತಿರುಗಿ ಇಲ್ಲಿ ತಿರುಗಿ ಇದಾಗೋಗೈತಿ.
ಹಾ ಹಾ.
ಈಗೆಲ್ಲ ಹಂಗ ಹೋಗಿ ಕೂಡ್ಕೊಂಡ್ಬಿಟ್ಟಾರ. ಈಗೆಲ್ಲರೂ ಹೊಂದ್ಕೊಂಡು ಹೊಂಟಿದಾರ ಈಗ. ಅವಾಗ ಮೊದಲು ಹಂಗಲ್ಲ, ಒಬ್ರು ಕುರಿಯಾಗ ಹೋದ್ರು, ಒಬ್ರು ಊರಿಗೆ ಹೋದ್ರು, ಒಬ್ಬ ಮಂಗಳೂರು ಹೋದ, ಹಿಂಗಾಗಿದ್ರು.
ಹಾ ಹಾ.
ಈಗೆಲ್ಲರೂ ಬಂದು ಕೂಡ್ಕೊಂಡು ಮನೆ ಕಟ್ಕೊಂಡು ಕಟ್ಟಿ ಕಟ್ಟಿ ಮನೆ ಕಟ್ಟಿ ಕಟ್ಟಿ ಹೋದ್ರು. ಮತ್ತೆ ದುಡ್ಯಾಕ ಹೋಗ್ಬೇಕಲ್ಲ ಅವಾಗ, ಮತ್ತೆ ದುಡಿಮೆ ಇಲ್ಲ.
ಹಾ ಹಾ.
ಈಗೆಲ್ಲ ಹಂಗ ಹಿಂಗ ಹೋಗಿ ಬಂದ್ ಕಸಿಂದ ಈಗೆಲ್ಲ ಖೈಮ್ ಜಾಗ ಹಿಡ್ಕೊಂಡ ಬೋರು ಗೀರು ಮಾಡ್ಕೊಂಡ ಒಟ್ಟ ತಣ್ಣಗದಾರ.
ಹ್ಮ್ ಹ್ಮ್.
ತಮ್ಮ ತಮ್ಮ ದುಡಿಮೆ ಮಾಡ್ಕೊಂತ ಅವ್ರ ಕುರಿಯಾನ ಅವ್ರ ಕುರಿಗೆ ಹೋಕಾರ, ಹೊಲ ಮಾಡಾರ ಹೊಲ ಮಾಡ್ತಾರೋ, ಇವ್ ಹಾಡು ಹೇಳ್ಕೊತ ಇವ್ ಹೋಗವ್ ಹೋಕಾನ. ಒಟ್ಟೆ ಇಷ್ಟು ಕೆಲಸ ಮಾಡ್ಕೊತ ಹೊಂಟಿದಾರ ನೋಡು ಒಟ್ಟು.
ಈಗ ಮೊದ್ಲು ನೀವು ಬೈತಿರ್ಬೇಕ್ರಿ ಅವ್ರಿಗೆ, ಏನು ಹಾಡು ಹೇಳ್ತಿ ಹಂಗ ಹಿಂಗ ಅಂತೇಳಿ.
ಏ ಇಲ್ಲೇ ಇದ್ದಾವ ಮೊದಲ, ಸಣ್ಣಾಗಿರ್ತಾವ, ಮೂರನೇತೆ ಕಲ್ತಾವ
ಮತ್ ಹಂಗೆಲ್ಲ ಫಸ್ಟಿಗೆಲ್ಲ ಅಂದೇವ್ರಿ.
ಹಾ
ಇಲ್ಲೇ ಬೇದೆ ಹೊಡೆದು
ಹಾ.
ಹಾ
ಇಲ್ಲೇ ಹೊಲಕ್ಕೆ ಹೋಗ್ತಿದ್ದವ. ಎಲ್ಲಿ ಸಾಲಿ ಕೈಲಾಕ ಇಲ್ಲಿ ಕತ್ರಿಕೊಪ್ಪ ಅಲ್ಲಿ ಆ ಗೊಲ್ರ ಮನ್ಯಾಗ ಪನ್ಯಾಗ ಸೇರವ. ಅವಾಗ ಏನು ಪಾಪ ಅವ್ನ್ ಗೊತ್ತ ಸಣ್ಣವಲ್ಲ, ಹಂಗ ಒಟ್ಟ ಹೋಗ್ತಿದ್ದ ಸಾಲಿ ಹೋಗ್ತಿದ್ದ, ಅಲ್ಲಿಂದ
ಹಾ ಹಾ
ಅಲ್ಲಿಗೆ ಹೋಗೋ ಮುಂದ್ ನಮ್ಮ ಮನ್ಯಾಗ ಫಸ್ಟಿಗೆ ನಮ್ಮ ಮನ್ಯಾಗ ಬಿಟ್ಟಿಂದ್ರಿ ಅವ್ರ.
ಬರ್ತಿದ್ದ. ಇಲ್ಲೇ ಇದ್ದವ ನಮ್ಮ ಮನ್ಯಾಗ ಒಂದಿಟ್ಟು ದಿನ.
ಹಾ ಹಾ.
ಬಿಟ್ಟು ಒಂದ್ 2 ವರ್ಷ
ಅಂದ್ರ ಅವ್ರ ಅಪ್ಪ ಕುರಿಯಾಗಿದ್ರೇನ್ರಿ ಅವಾಗ?
ಹ್ಞೂ
ಕುರಿ ಆಗಿದ್ರು ಅವಾಗ.
ಹಾ
ಅವ್ರಿಗೂ ತಾಪತ್ರಿ.
ಅವಾಗ ನಾವ ಇದ್ವಿ ಇಲ್ಲಿ ಮನ್ಯಾಗ, ಇಲ್ಲೇ ನಮ್ಮ ಮನ್ಯಾಗ ಇದ್ದು ಒಂದ್ 2 ವರ್ಷ ಕಲ್ತ.
ಹಾ ಹಾ.
ಮತ್ತೇನೇನ ಹಂಗ ಒಟ್ಟು ಇದು ಬಂದ್ ಅತ್ಲ ಕುರಿ ಕಡೆ ಹೋದ ಅವಾಗ, ಇಲ್ಲಿ ಕಲಿಯೋದ ಬಿಟ್ಟು ಹೋದ.
ಸಾಲ್ಯಾಗ ಹುಷಾರಿರ್ಲಿಲ್ಲ ರೀ, ಹೆಂಗ್ರಿ ಕಲ್ತದ?
ಏನ್ ಹುಷಾರಿ ಇದ್ದ
ಏ ಇಲ್ಲ, ಹುಷಾರಿದ್ದವ,
ಹಾ
ಅವನ, ಮತ್ ಏನೇನ್ ತಿಳ್ಕೊಂಡ್ ಹೋದ್ನ ಹೋದಪ್ಪ.
ಹುಷಾರಿದ್ದ. ಕುರಿಯಾಗ ಕುರಿ ಕಾಯೋರು ಯಾರಿಲ್ಲ ಅಂದ್ರು ತಾಪತ್ರಿ ಆತು.
ಹಾ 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 ಹಾ.
ಹಂಗಾಗಿ ಅಂತ ಕರ್ಕೊಂಡ್ ಹೋಗ್ಬಿಟ್ರು. ಅಲ್ಲಿಂದ ಅವ್ನು ಹೋದವ ಅಲ್ಲಿ ಹಾಡು ಹೇಳ್ಕೊಂತ ಹಂಗ ಹಿಂಗ ಮೊಬೈಲ್ ತಗೊಂಡ್ ಏನೇನ ಮಾಡ್ಕೊಂತ ಮಾಡ್ಕೊಂತ ಹಾಡು ಹೇಳ್ಕೊತ ಹೊಂಟ.
ಹೋಗಿ ಹಂಗ ಹಾಡ್ ಹೇಳ್ಕ್ಯಂತ ಮತ್ ಹಂಗ ದೊಡ್ಡ ಕಾದಪ್ಪ.
ಟೆಕ್ನಾಕ್ನ್ಯಾಗ ಅದು ಹಾಡೋದು ಹೇಳ್ಕೊಂತ.
ಹಂಗ ಹಾಡು ಕಲ್ಕಂತ ಎಕ್ದಮ್ ಆತ ಹೋಗ್ಬಿಟ್ಟವ.
ಹ್ಮ್ ಹ್ಮ್.
ಈಗೆಲ್ಲ ಕೆಟ್ಟ ದೊಡ್ಡ ಜಂಗಲ್ ಇದು, ಯಾರ್ಯಾರು ಇಲ್ಲಿ ನುಸಿತಿದ್ದಿಲ್ಲ, ಬಂದ್ರೆ ನಿಮ್ಮಂತ ನಿಂದ್ರವ್ರು ಇಲ್ಲಿ.
ಹಾ ಹಾ, ಜಂಗಲ್ ಐತೇನ್ರಿ? ಹ್ಮ್ ಹ್ಮ್ ಹ್ಮ್
ಇತ್ತಾಗೂ ಗಿಡ ಹಿಂಗೂ ಎಲ್ಲ ಸುತ್ತೆಲ್ಲ ಗಿಡ, ಇದು ನಡುವಟ್ಟ ನಮ್ಮ ಹೊಲ.
ಹ್ಮ್ ಹ್ಮ್.
ಅವಾಗ ನೀರಿಲ್ಲ ಕುಡಿಯಾಕ ನಮಗ, ಅಲ್ಲಿ ಕತ್ರಿಂದ ಹೊತ್ತಿದ್ದು ನೀರ, ಅಲ್ಲಿಂದನ ಹೊರದ್ ನಾವು ಹೆಣ್ಮಕ್ಳ ಮತ್ತು ಎಲ್ಲ.
ಕತ್ರಿಂದ ತರ್ತೀರಿ? ಹ್ಮ್ ಹ್ಮ್. ಹಾ ಹಾ
ಇತ್ತಿತ್ತಾಗ ಏನಪ್ಪ ಒಂದಿಟ್ಟು ಏನೋ ಮಾಡಿದ್ರು ಬಿಟ್ಟು
ಈಗ ಒಂದ್ 6 ವರ್ಷ ಆತ್ರಿ ಅಷ್ಟೇ ಇದು ಬೋರಾಗಿ.
ಹಾ ಹಾ.
ಬೋರಾಗಿ
ಅಷ್ಟ್ರ ನಂತರ ನಮ್ಮ ಹೊಲಗಳಾಗೆಲ್ಲ ಆದ.
ಅಲ್ಲೆಲ್ಲ ಅಲ್ಲೆಲ್ಲ ಅವಾಗ ಬೋರ್ ಮಾಡ್ಕೊಂತ ಒಬ್ರಿಗೊಬ್ರು ಒಬ್ರಿಗೊಬ್ರು ಬೋರ್ ಮಾಡ್ಕೊಂತ ಹೊಂಟ್ರು.
ಭಾಳವ್ರು ಇಷ್ಟೆಲ್ಲ ಬೆಳೆದಾರ, ಹೆಂಗೆ ಅನ್ಸೈತ್ರಿ ನಿಮ್ಗೆ?
ಏ ನಮಗ್
ಅಡ್ಡಿ ಇಲ್ಲಪ್ಪ.
ಹಾ ರೀ ಹಾ ರೀ.
ಭಾರಿ ಚಲೋ ಅನಿಸ್ತೈತ್ರಿ, ನಮಗೂ ಒಂದು ಖುಷಿನ. ಅವ್ರು ಮಾಡಿದ್ದು ಒಂದ್ ನಮ್ಮದು ಒಂದು ಕೀರ್ತಿ ಎಬ್ಸ್ಕೊಂಡ್ ಹೊಂಟಾನಲ್ಲ ಸಾಕು ನಮಗ, ಮತ್ತೇನ್ ಬೇಕಾಗಿತ್ತು ನಮಗ.
ಹ್ಮ್ ಹ್ಮ್. ಹೆಸರು ಮ್ಯಾಗ ಎಬ್ಸಿದಂತ್ರಿ ಕತ್ರಿಕೊಪ್ಪದ, ಹೌದಿಲ್ರಿ?
ಹಾ ಕತ್ರಿ ಕೊಪ್ಪದ್ದೇ ಅದು.
ಕೊಪ್ಪ ಈಗ ನೋಡ, ಏನು ಎಲ್ಲಿ ಹೋದ್ರು ಯಾವ ಊರಾಗ್ರ ಹೋಗು, ಆ ಕುರುಬುರ ಬೆಳಗುಂದಿ ಅಂತಾರ.
ಹಾ ರೀ. ಹ್ಮ್ ಹ್ಮ್.
ಯಾರ ಏನಾಗ್ಬೇಕು ನಿಮ್ಗ? ಏ ಮಗನ್ರಿ, ನಮ್ಮ ತಮ್ಮನ ಮಗ. ಏ ಭಾರಿ ಹಾಡ್ತಾನ ಬಿಡಪ್ಪ, ಭಾರಿ ಭಾರಿ ಚಲೋ ಆಯ್ತು ಬಿಡು ಅಂತಾರ. ಬೋರ್ಲ್ಲ ಏನಿಲ್ಲ, ಕೂಲಿ ಮಾಡಿ ಮಾಡಿ ಮಾಡಿ
ಹಾಗೆಲ್ಲ ಕೂಲಿನ ಮಾಡಿ ಇದು ಮಾಡಿವ್ರಿ. ಬೋರ್ ಹೊಡೆಯಕ್ಕಿಂತ ಮುಂಚೆ ಎಲ್ಲಾ ಕೂಲಿನ ಮಾಡೇವಿ,
ಹಾ ಹಾ. ಕೂಲಿ ಮಾಡ್ತಿದ್ರಿ ಎಲ್ಲಾರು? ಹ್ಮ್ ಹ್ಮ್.
ಹೌದೌದೌದು,
ಎಲ್ಲಾರು ಕೂಲಿನ.
ಬಾಳು ಬೆಳಗುಂದಿ ಅವ್ರ ತಾಯಿ ಅದು ಎಲ್ಲಾರು.
ಎಲ್ಲರೂ ಅವರು ಕುರಿಗೆ ಹೋಗ್ತಾರೆ,
ಅವರು ಒಂದ್ 2-3 ವರ್ಷ ಕೂಲಿ ಮಾಡಿದ್ರು.
ಹಾ
ಕೂಲಿ ಮಾಡಿದ್ರು ಅವರು.
ಅಷ್ಟ್ರ ನಂತರ ಕುರಿ ಹಂಗ ಇದು ಮಾಡ್ಕೊಂಡ್ ಮತ್ತ ಅವ್ರ ಮಕ್ಳು ದುಡ್ಯಾಕ್ ಬಂದ್ರಲ್ಲ, ಅವ್ರು ಹೋದ್ರು.
ಹಾ ಹಾ ಹಾ. ಎಲ್ಲ ಓಸ್ರು ಕುರಿಯಾಗದ್ರಿ ಅವ್ರ ಮಕ್ಕಳೆಲ್ಲರು?
ಎಲ್ಲಾರು ಅವ್ರ ಕುರಿಯಾಗ
ಹಾ.
ಓಸರು ಕುರಿಯಾಗ ಇದ್ರು. ಈಗ ಒಬ್ಬ ಕುರಿ, ಒಬ್ಬ ಇಲ್ಲಿ ಕಮತಕ, ಒಬ್ಬ ಕುರಿಯಾಗ.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿ ತಂದೆ ಏನಪ್ಪ ನಡು ಹಂಗ ಆ ಕಡೆ ಬಾ ಅಂದ್ರ ಅಲ್ಲಿ ಹೊಂಟ್ರು, ಈ ಕಡೆ ಬಾ ಅಂದ್ರು ಈ ಕಡೆ ಹೊಂಟ್ರು,
ಹ್ಮ್.
ಅವ್ರ ನಡಗ.
ಒಟ್ಟ ಮಾಡ್ತಾರೆ ಎಲ್ಲ ಕೆಲಸ.
ಬಾಳು ಬೆಳಗುಂದಿ ಕುರಿ ಬಿಟ್ಟು ಎಷ್ಟು ವರ್ಷ ಆತ್ರಿ?
ಏ ಅವ್ನ್ ಬಿಟ್ಟು ಈಗ ಒಂದು 5-6 7 ವರ್ಷ ಆಗಿರ್ಬೋದಪ್ಪ.
ಹಾ.
ಹಾ, ಬಾಳ ಹತ್ತ ಹಾಡ್ ಹೇಳಾಕತ್ತ ಯಾವಾಗ ಅವಾಗಿಂದನ
ಹ್ಮ್.
ಅಲ್ಲ ಹಾಡು ಹೇಳಕತ್ತೇನ, ಕುರಿಯಾಗ ಇರ್ತಕನ ಹಾಡು ಹೇಳ್ಕೊಂತ ಮೊಬೈಲ್ಗಳು ಇದ ಮಾಡ್ಕೊಂತ
ಬಿಟ್ಟಾವ
ಹಾ
ಮಾಡ್ತಿದ್ದ.
ಎಲ್ಲ ಮಾಡೋದು.
ಹಾ ರೀ.
ಅಲ್ಲಿಂದ ಏನಿಲ್ಲ ಒಮ್ಮೆಲೆ ಅತ್ತಾಗ ಹೋಗ್ಬಿಟ್ಟವ, ಬಾಗಲಕೋಟಿನ ಹೋಗ್ಬಿಟ್ಟವ.
ಹಾ ಹಾ. ಹ್ಮ್.
ಅಲ್ಲಿ ಪರ್ಮಿಷನ್ ಹಾಡಿನಾಗ ಹಂಗ ಮಾಡ್ಕೊಂತ ಒಟ್ಟ ಈಗ ಈ ಕಡೆ ಹೋಗ್ಯಾನ ನೋಡು ಒಟ್ಟ.
ಹ್ಮ್.
ಅವನು ಏನು ಮತ್ತೆ ಸಾಲಿರಿ ಏನು ಭಾಳ ಕಲ್ತಿಲ್ಲ.
ಮೂರನೇದಕ್ಕಂತಲ್ಲ ಅಂತಾರ್ರಿ.
ಮೂರನೇ.
ಅದ ಇಲ್ಲೇ ನಮ್ಮ ಮನ್ಯಾಗ ಒಂದ್ 2 ವರ್ಷನ ಇದ್ದ್ ಹೋಂದ್ರಿ. ಅಟ್ರ ಮ್ಯಾಗ ಹಂಗ ಸ್ವಲ್ಪ ಏನ ಸ್ವಲ್ಪ ಇದು ಮಾಡ್ಕೊಂಡ್ ರವಾರ್ ಕುರಿ ಕರ್ಕೊಂಡ್ ಹೋದ್ರು. ಮತ್ ಹೊಳ್ಳಿ ಕಳ್ಸ್ಲೇ ಇಲ್ಲ ಸಾಲಿಗೆ.
ಅಲ್ಲಿ ನಾವು ಹಾಡು ಹೇಳಾಕ ಅಲ್ಲೇ ಕುರಿಯಾಗ ಕುರಿ ಮ್ಯಾಗ ಜಾನ ನಾವು.
ಹಾಡಿನ ಮ್ಯಾಗ ಧ್ಯಾನ.
ಹಾಡ್ ಮ್ಯಾಗ. ಇವ್ರು ಬೇಯವ್ರ ಬರೇ ಮರ್ಯಾ ತಲಿ ಹಾಕೊಂಡ್ ಕೂತ್ ಬಿಡ್ತೈತಿ ಅಂತ ಅನ್ನೋರು. ಅವ್ನ್ ತಲ್ಯಾಗ ಆ ದೇವ್ರ ಅದನ್ನ ಓಡ್ಸ್ಯಾನ, ಏನ್ ಮಾಡಕ್ಕಾಗೈತಿ ಯಾರಿಗೆ?
ಅವ್ರು ಹಾಡಿನ ಮ್ಯಾಗ ಧ್ಯಾನ ರೀ ಅವ್ರದ್ದು.
ಹಾಡಿನ ಮ್ಯಾಗ ಅದು ಹೊಂಟಿಲ್ಲ, ಅದ್ರ ಮ್ಯಾಗ ಒಂದ್ ಹಾಡ್ ಕಟ್ಟದ. ಈ ಮೇವ್ ತರಕ್ ಹೊಂಟ್ರಪ್ಪ ಕುರಿಗೆ ಪರಿಗೆ ತಪ್ಪ, ಅದ್ರ ಮ್ಯಾಗ ಒಂದ್ ಹಾಡ್ ಕಟ್ಟದ. ಯಾರು ಒಬ್ಬ ಅಲ್ಲಿ ಕರೆಂಟ್ ಹಿಡ್ ಸತ್ತಂದ್ರ ಅವ್ನ ಮ್ಯಾಗ ಒಂದ್ ಹಾಡ್ ಕಟ್ಟೋದ. ಹಿಂಗ್ ಮಾಡ್ಕಂತ ಒಟ್ಟ ಹಾಡ್ ಹೇಳ್ಕೊಂತ ಹೋದ. ಈಗ ಹಿಂಗಾಗಿ ನೋಡುವ.
ಹಾಡು ಹೇಳ್ಕೊಂತ ಟಿವ್ಯಾಗ ಬಂದ್ಬಿಟ್ರಲ್ರಿ.
ಟಿವ್ಯಾಗ ಬಂದ.
ಯೂಟ್ಯೂಬ್ದಾಗ ಅಷ್ಟು ಫೇಮಸ್ ಆಗ್ಯಾರಿ, ಹೆಸರು ಮಾಡ್ಯಾರ್ರಿ.
ಅಲ್ಲ, ನಮಗ್ ಇನ್ನೂ ಇಟ್ಟು ಮಾಡ್ಕೊಂತ ಹೋಗಿಲ್ಲ ಅಂತ ನಮಗೂ ಒಂದ್ ಖುಷಿನ.
ಹಾ ಹಾ
ಯಾಕ ಒಂದು ಮನೆತನದಾಗ ಹಿಂಗ ಆಗೈತಪ್ಪ ಅಂದ್ರ, ಈಗ ನೋಡಿ ಈ ಕಡೆ ಯಾರಿಗೂ ಗೊತ್ತಿಲ್ಲ. ಬಾಳು ಬೆಳಗುಂದಿ ಅಂದ್ಬಿಟ್ಲೆ ಗೊತ್ತಾಕೈತಲ್ಲ ಅವ್ರಿಗೆ. ಕತ್ರಿಕೊಪ್ಪ ಅಂದ್ಬಿಟ್ಲೆನ ಎಲ್ಲ ಪ್ರಿಮೆನ್ಸ್ ಆಗ್ಬಿಡ್ತಿಲ್ಲಿ. ಇದ್ರ ಬಾಳು ಬೆಳಗುಂದಿ ಎವ್ರವದನ್ನ ಅಂತಿದ್ರು.
ಎಸ್ ಎಸ್
ಕತ್ರಿಕೊಪ್ಪ ಹಾನಗಲ್ಲ ಹಾವೇರಿ ಜಿಲ್ಲಾ ಅಂತ ಹೇಳ್ದ. ಅವಾಗ ಕತ್ರಿಕೊಪ್ಪದವ ಅಂತೇಳಿ ನಮ್ಗೆ ಕೇಳಕತ್ತರು.
ಹ್ಮ್ ಹ್ಮ್
ಅದಕ್ಕೂ ಮೊದಲು ನಮ್ಗೇನು ಗೊತ್ತಿಲ್ಲ ಅವ್ರು.
ಹಾ ಹಾ
ಯಾರ ನಾವ್ ಯಾರ, ಸಣ್ಣ ಹುಡುಗರ ಯಾಟೆಟ್ ಹುಡುಗರು ಕೇಳ್ತಾವ ನಮಗ. ಎಲ್ಲರ ಊರಾಗ ನಾವು ಕಾಯಿಪಲ್ಲೆ ಪೈಪಲ್ಲೆ ಇದು ಮಾರಕ್ ಹೋಗೋಲ್ಲ.
ಹ್ಮ್ ಹ್ಮ್
ಯತ್ತ ನಿನ್ಗೆ ಅದು ಏನಾಕೈತಿ, ಅದು ಹಾಡು ಯಾರು? ಏ ಮಗಪ್ಪ ಅವ್ನು. ಹೌದಾ? ನಾವು ಯಾರನ್ನ ಬ್ಯಾರೆ ಮಾಡಿದ್ದು. ಬಾಳು ಬೆಳಗುಂದಿ ಅಂದ್ರೆ ಹಿಂದ ಕತ್ರಿಕೊಪ್ಪ ಅಂದಾಗ ನಮ್ಗೆ ಗೊತ್ತಾಗ್ತದ ಅಂತಾವ್.
ಮತ್ತೀಗ ಅವರು ಕುರಿಗಳು ಎಲ್ಲಿದಾವ್ರಿ?
ಈಗ ಹಿಂಗ ಅಂತ
ರಟ್ಟೀಹಳ್ಳಿ, ಮಾಸೂರು.
ರಟ್ಟೀಹಳ್ಳಿ, ಮಾಸೂರ.
ಮಾಸೂರ, ಹಂಗ ಆ ಕಡೆ.
ಹರಿಹರ.
ಆ ಬದಿ ಇರ್ತಾರ.
ಹಂಗ ಹೋಕಾರ.
ಹ್ಮ್ ಹ್ಮ್ ಈ ಕಡೆ ಬರ್ತಾವಲ್ರಿ ಊರ್ ಕಡೆ?
ಮತ್ತ ಅಲ್ಲೇ ಬರೋದವ್ರ ಮಳೆಗಾಲದಾಗ.
ಇಲ್ಲಿ
ಈ ಕಡೆ ಯಾವಾಗಾರ ಒಂದ್ ವರ್ಷ ಬಂದಿದ್ರು.
ಹ್ಮ್ ಹ್ಮ್
ಈ ತೋಟ ಮಾಡೋ ಮುಂದ ಬಂದಿದ್ರು.
ಈಗ ಸದ್ಯಕ್ಕೇನ್ ಬಂದಿಲ್ರಿ?
ಈಗ ಸದ್ಯದಾಗ ಬಂದಿಲ್ಲ.
ಅಲ್ಲಿ ಯಾರು ಇರ್ತಾರ್ರಿ?
ಹಾವೇರಿ ಮಠ ಬರ್ತಾರ.
ಕುರಿಯಾಗ ಯಾರು ಇರ್ತಾರ್ರಿ ಅವ್ರದ್ದು?
ಕುರಿಯಾಗ
ಅವ್ರ ದೊಡ್ಡ ಅಣ್ಣ, ಅತ್ತಿಗಿ ಇರ್ತಾರ.
ಅವ್ರು ಗಂಡ ಹೆಂಡತಿ, ಗಂಡ ಹೆಂಡತಿ, ಇವ್ರ ಗಂಡ ಹೆಂಡತಿ ಇಲ್ಲಿ ಇರ್ತಾರ.
ಮೂರ್ ಜನ ಅಣ್ಣ ತಮ್ಮರಿ ಅವ್ರು?
ಹಾ, ಮೂರ್ ಮಂದಿ.
ಎಲ್ಲಾರ್ಗೆ ಸಣ್ಣವ್ರೇನ್ರಿ ಬಾಳು?
ಹಾ, ಬಾಳ ಸಣ್ಣ.
ಹ್ಮ್ ಹ್ಮ್
ಎಲ್ಲಾರ್ಗಿಂತ ಸಣ್ಣವ ಅವನ.
ಹ್ಮ್ ಹ್ಮ್ ಗೈಸ್, ಇದೇ ನೋಡ್ರಿ ಬಾಳು ಬೆಳಗುಂದಿ ಅವರ ಹೊಲ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಅನ್ನೋ ಗ್ರಾಮದೊಳಗೈತಿ. ಆ್ಯಂಡ್ ಈ ಕೇಸರಿ ಶಾಲಾಕಿ ಹೊಲದೊಳಗೆ ಉಳುಮೆ ಮಾಡೋರು ಬಾಳು ಬೆಳಗುಂದಿ ಅವರ ಸ್ವಂತ ಅಣ್ಣ ಹಾಲೇಶ್ ಬೆಳಗುಂದಿ ಅಂತೇಳಿ. ಆ್ಯಂಡ್ ಇದು ಬಾಳು ಬೆಳಗುಂದಿ ಅವರ ಸ್ವಂತ ಮನಿ. ಇದೇ ಮನೆ ಒಳಗೆ ಮೊದಲೊಂದು ಸಣ್ಣದಂಗೆ ಸ್ಟುಡಿಯೋ ಮಾಡ್ಕೊಂಡಿದ್ರು. ಬಟ್ ಈಗ ಅದನ್ನ ತೆಗದಾರ. ಯಾಕಂತಂದ್ರೆ ಬೆಳಗಾವಿ ಜಿಲ್ಲೆ ಯರಗಟ್ಟಿ ಒಳಗೆ ಒಂದು ಬಾಡಿಗೆ ಮನಿ ಮಾಡ್ಕೊಂಡ ಅಲ್ಲಿ ಅವ್ರ ಸ್ಟುಡಿಯೋ ಶುರು ಮಾಡ್ಯಾರಂತ. ಗೈಸ್, ನಾವು ಇಲ್ಲಿ ಬಾಳು ಬೆಳಗುಂದಿ ಅವರ ತಂದೆ ತಾಯಿಯವ್ರನ್ನ ಮಾತಾಡಿಸ್ಬೇಕಂತ ಬಂದಿದ್ವಿ. ಬಟ್ ಅವರು ಬೇರೆ ಯಾವುದೋ ಊರಿಗೆ ಹೋಗಿರೋ ಕಾರಣದಿಂದ ಅವ್ರು ನಮ್ಗೆ ಸಿಗಲಿಲ್ಲ. ಸೊ ಕ್ಷಮೆ ಇರಲಿ. ಇನ್ನು ಮುಂಬರುವ ದಿನದೊಳಗೆ ಬಾಳು ಬೆಳಗುಂದಿ ಅವ್ರ ಜೊತೆನೂ ಸಂದರ್ಶನ ಮಾಡುವ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ನಿಮ್ಮ ಸಪೋರ್ಟ್ ಇರಲಿ. So thank you.